ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kavitha Kirana Loka ಕ್ಕೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ನವರಾತ್ರಿಯಲ್ಲಿ ಒಂಬತ್ತು ದಿನ ಹೊಸ್ತಿಲ ಪೂಜೆಯನ್ನ ಯಾವ ವಿಧಾನದಲ್ಲಿ ಮಾಡಬೇಕು, ಸರಿಯಾದ ಹೊಸ್ತಿಲ ಪೂಜೆ ವಿಧಾನ ಯಾವ ರೀತಿ ಇರಬೇಕು, ಹಾಗೆಯೇ ಒಂಬತ್ತು ದಿನ ನಾವು ಹೊಸ್ತಿಲಿಗೆ ಯಾವ ರೀತಿ ಬೊಟ್ಟುಗಳನ್ನ ಇಡಬೇಕು ಅಂತ ಇವತ್ತಿನ ಮಾಹಿತಿಲಿ ತಿಳ್ಕೊಳ್ಳೋಣ ಸ್ನೇಹಿತರೆ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ದೀರೋ ಪ್ಲೀಸ್ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ ಸ್ನೇಹಿತರೆ. ಬನ್ನಿ ಹಾಗಿದ್ರೆ ವಿಡಿಯೋನ ಶುರು ಮಾಡೋಣ. ನವರಾತ್ರಿಯಲ್ಲಿ ನವದುರ್ಗೆಯರನ್ನ ನಾವು ಪೂಜಿಸಿ ಆರಾಧನೆಯನ್ನ ಮಾಡ್ತೀವಿ. ನವರಾತ್ರಿ ಎಷ್ಟು ಮುಖ್ಯ ಅಂತ ಅಂದ್ರೆ ನವರಾತ್ರಿ ಪ್ರತಿ ಒಂದು ದಿನಕ್ಕೂ ಕೂಡ ಅಷ್ಟೇ ಮಹತ್ವವಿದೆ. ಪ್ರತಿ ಒಂದು ದಿನದಲ್ಲೂ ಕೂಡ ದುರ್ಗಾದೇವಿಯ ಒಂಬತ್ತು ರೂಪಗಳನ್ನ ನಾವು ಆರಾಧನೆಯನ್ನ ಮಾಡ್ತೀವಿ. ಉಪವಾಸವಿದ್ದು ಮನೆಯಲ್ಲಿ ಅಖಂಡ ದೀಪಾರಾಧನೆಯನ್ನ ಹಚ್ಚಿ ನಿಯಮ ನಿಷ್ಠೆಯಿಂದ ದುರ್ಗಾದೇವಿಯನ್ನ ಒಂಬತ್ತು ದಿನಗಳ ಕಾಲ ಕಠಿಣ ಉಪವಾಸವಿದ್ದು ಹಾಗೇನೆ ಒಂದು ಪೈರನ್ನ ಬೆಳೆದು ಸುಖ ಸಮೃದ್ಧಿಯ ಸಾಂಕೇತಿಕವಾಗಿ ಈ ಒಂದು ನವರಾತ್ರಿಯನ್ನ ಆಚರಣೆಯನ್ನ ಮಾಡ್ತಾರೆ ಸ್ನೇಹಿತರೆ. ಒಂದಲ್ಲ ಒಂದು ರೀತಿಯಲ್ಲಿ ಪ್ರತಿಯೊಬ್ರು ಕೂಡ ಅವರ ಪದ್ಧತಿಯಲ್ಲಿ ಯಾವ ರೀತಿ ಆಚರಣೆಯನ್ನ ಮಾಡ್ಕೊಂಡು ಬಂದಿದ್ದಾರೋ ಅದೇ ರೀತಿ ನವರಾತ್ರಿಯನ್ನ ಆಚರಣೆಯನ್ನ ಮಾಡ್ಕೊಂಡು ಬಂದಿದ್ದಾರೆ. ಅದರಲ್ಲಿ ತುಂಬಾನೇ ಪ್ರಮುಖವಾದಂಥದ್ದು ಹೊಸ್ತಿಲ ಪೂಜೆ. ನವರಾತ್ರಿಯಲ್ಲಿ ಪ್ರತಿಯೊಂದಕ್ಕೂ ಕೂಡ ಪ್ರತಿಯೊಂದು ಆಚರಣೆಗೂ ಕೂಡ ಅದರದ್ದೇ ಆದಂತ ಮಹತ್ವವಿದೆ. ಅದರಲ್ಲಿ ಹೊಸ್ತಿಲ ಪೂಜೆಗೂ ಕೂಡ ತುಂಬಾನೇ ಪ್ರಾಮುಖ್ಯತೆ ಇದೆ ಸ್ನೇಹಿತರೆ. ನವರಾತ್ರಿಯಲ್ಲಿ ವಿಶೇಷವಾಗಿ ಒಂಬತ್ತು ದಿನಗಳ ಕಾಲ ಹೊಸ್ತಿಲ ಪೂಜೆಯನ್ನ ಮಾಡುವಂಥದ್ದು ಮನೆಗೆ ವಿಶೇಷ ಫಲಗಳನ್ನ ತಂದುಕೊಡುತ್ತೆ ಅಂತ ಹೇಳ್ತಾರೆ. ಯಾಕಂತಂದ್ರೆ ಮನುಷ್ಯನಿಗೆ ಪ್ರತಿಯೊಂದು ಕೂಡ ಬೇಕು. ಆರೋಗ್ಯ, ಆಯಸ್ಸು, ಸುಖ, ಸಮೃದ್ಧಿ, ಹಣ ಪ್ರತಿಯೊಂದು ಕೂಡ ನಮ್ಗೆ ಬೇಕಾಗುತ್ತೆ. ಯಾಕಂತಂದ್ರೆ ನಾವು ಹೊಸ್ತಿಲ ಪೂಜೆಗೆ ನಾವು ಯಾಕೆ ಇಷ್ಟು ಪ್ರಾಮುಖ್ಯತೆಯನ್ನ ಕೊಡ್ತೀವಿ ಅಂತಂದ್ರೆ ಯಾವುದೇ ದೇವಾನು ದೇವತೆಗಳೇ ಆಗಿರ್ಲಿ ಅಥವಾ ದುಷ್ಟ ಶಕ್ತಿಗಳೇ ಆಗಿರ್ಲಿ, ಪ್ರತಿಯೊಂದು ಕೂಡ ಅಂದ್ರೆ ಒಳ್ಳೇದು ಕೆಟ್ಟದು ಎರಡೂ ಕೂಡ ಹೊಸ್ತಿಲ ಮುಖಾಂತರವೇ ಮನೆ ಒಳಗಡೆ ಬರುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಹೊಸ್ತಿಲ ಪೂಜೆಯನ್ನ ನಾವು ಸರಿಯಾದ ವಿಧಾನದಲ್ಲಿ ಮಾಡಿದಾಗ ಮನೆಯಲ್ಲಿ ಯಾವಾಗ್ಲೂ ಕೂಡ ಧನಾತ್ಮಕ ಅಂಶ ಹಾಗೇನೆ ಸಕಾರಾತ್ಮಕತೆ ಅನ್ನೋದು ತುಂಬಿರುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ನವದುರ್ಗೆಯರನ್ನ ಪೂಜಿಸುವಂತ ನವರಾತ್ರಿಯಲ್ಲಿ ಹೊಸ್ತಿಲ ಪೂಜೆಯನ್ನ ಮಾಡೋದ್ರಿಂದ ನಮ್ಗೆ ಜೀವನದಲ್ಲಿ ಒಬ್ಬ ಮನುಷ್ಯ ನೆಮ್ಮದಿಯಾಗಿ ಜೀವನ ಮಾಡ್ಬೇಕು ಅಂತಂದ್ರೆ ಏನೆಲ್ಲ ಸೌಕರ್ಯಗಳು ಬೇಕೋ ಅಷ್ಟೂ ನೆಮ್ಮದಿ, ಸುಖ, ಸಂತೋಷ, ಹಣ, ಐಶ್ವರ್ಯ ಪ್ರತಿ ಒಂದು ಕೂಡ ಹೊಸ್ತಿಲನ್ನ ನಾವು ಪೂಜೆ ಮಾಡೋದ್ರಿಂದ ಸಿಗುತ್ತೆ ಅಂತ ಹೇಳಲಾಗುತ್ತೆ. ಹಾಗಿದ್ರೆ ಈ ಹೊಸ್ತಿಲ ಪೂಜೆಯನ್ನ ನಾವು ಯಾವ ರೀತಿ ಮಾಡ್ಬೇಕು ಅಂತ ತಿಳ್ಕೊಳ್ಳೋಣ. ಹೆಸರೇ ಸೂಚಿಸುವಂತೆ ನವರಾತ್ರಿ ಅಂದ್ರೆ ರಾತ್ರಿ ಸಮಯದಲ್ಲಿ ಪೂಜೆಯನ್ನ ಮಾಡುವುದು ಅತ್ಯಂತ ಶ್ರೇಷ್ಠ. ಹಾಗಾಗಿ ನವರಾತ್ರಿಯಲ್ಲಿ ನೀವು ಬೆಳಗಿನೂ ಕೂಡ ಹೊಸ್ತಿಲ ಪೂಜೆಯನ್ನ ಮಾಡ್ಕೊಳ್ಳಿ. ಅದೇ ರೀತಿ ಸಾಯಂಕಾಲದ ಸಮಯದಲ್ಲಿ ಹೊಸ್ತಿಲ ಪೂಜೆಯನ್ನ ಮಾಡೋದು ತುಂಬಾನೇ ಒಳ್ಳೇದು. ನೋಡಿ, ಈ ರೀತಿ ಒಂದು ಸ್ವಚ್ಛವಾದ ಬಟ್ಟೆನ ತಗೊಂಡು ಫಸ್ಟ್ ನಾವು ಹೊಸ್ತಿಲನ್ನೆಲ್ಲ ನೀರಲ್ಲಿ ನೀಟಾಗಿ ತೊಳ್ಕೊಬೇಕು. ಅದಾದ್ಮೇಲೆ ಅರಿಶಿಣವನ್ನ ಹಚ್ಚಿ ಅರಿಶಿಣ ಕುಂಕುಮವನ್ನ ಈ ರೀತಿ ಬೊಟ್ಟುಗಳನ್ನ ಇಡ್ಬೇಕು. ನೋಡಿ, ಈ ರೀತಿ ಹೊಸ್ತಿಲಿಗೆ ನಾವು ನಾವು ಯಾವ ರೀತಿನಾದ್ರು ಬಟ್ಟಿಕ್ಕಿದ್ರು ನಡೆಯುತ್ತೆ. ಆದ್ರೆ ಸೈಡಲ್ಲಿರುವಂತ ಹೊಸ್ತಿಲಿಗೆ ಎಡಗಡೆ ಮತ್ತೆ ಬಲಗಡೆ ಇರುತ್ತಲ್ಲ, ಆ ಒಂದು ಹೊಸ್ತಿಲಿಗೆ ನಾವು ಬೊಟ್ಟನ್ನ ಇಡುವುದು ತುಂಬಾನೇ ಬಹಳನೇ ಮುಖ್ಯ ಆಗುತ್ತೆ. ಯಾಕಂದ್ರೆ ನಾವು ಪ್ರತಿನಿತ್ಯನೂ ಕೂಡ ಹೊಸ್ತಿಲನ್ನ ತೊಳೆದು ಪೂಜೆ ಮಾಡ್ಬೇಕಾದ್ರಿಂದ ಮಧ್ಯದ ಹೊಸ್ತಿಲಿಗೆ ಯಾವ ರೀತಿ ಬೇಕಾದ್ರೂ ನೀವು ಅರಿಶಿಣ ಕುಂಕುಮವನ್ನ ಇಡಬಹುದು, ಅದು ನಿಮ್ಮ ಆಯ್ಕೆಯಾಗಿರುತ್ತೆ. ಅದೇ ರೀತಿ ನೋಡಿ, ಈ ರೀತಿ ಇಪ್ಪತ್ನಾಲ್ಕು ಗೆರೆಗಳನ್ನ ನಾವು ರಂಗೋಲಿಯನ್ನ ಹಾಕ್ಬೇಕು ಹೊಸ್ತಿಲ ಮೇಲೆ. ಇಪ್ಪತ್ನಾಲ್ಕು ಗೆರೆಯುಳ್ಳ ರಂಗೋಲಿಯನ್ನ ಯಾಕೆ ಹಾಕ್ಬೇಕು ಅಂತ ನಾನು ಹಲವಾರು ಹೊಸ್ತಿಲ ಪೂಜೆ ಮಾಡುವ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಟ್ಟಿದ್ದೀನಿ. ಯಾಕಂತಂದ್ರೆ ಇಪ್ಪತ್ನಾಲ್ಕು ಗೆರೆಗಳು ಭಗವಂತನ ನಾಮಗಳು ಅಂತಾನೆ ಹೇಳ್ಬೋದು. ಈ ರೀತಿ ನಾವು ಹೊಸ್ತಿಲಿಗೆ ಸ್ವಸ್ತಿಕನ್ನ ಬರೆದು ಕುಬೇರ ರಂಗೋಲಿ, ಅಷ್ಟದಳ ಪದ್ಮ ರಂಗೋಲಿಯನ್ನ ಹಾಕ್ಬೋದು. ನಿಮಗೆ ಇಷ್ಟಾನುಸಾರ ನೀವು ಪ್ರತಿನಿತ್ಯವೂ ಬೇರೆ ಬೇರೆ ರಂಗೋಲಿಯನ್ನ ಹಾಕ್ಬೋದು. ಇದೇ ರೀತಿ ರಂಗೋಲಿಯನ್ನ ಹಾಕ್ಲೇಬೇಕು ಅಂತ ಏನೂ ಇಲ್ಲ. ಆದ್ರೆ ನವರಾತ್ರಿಯಲ್ಲಿ ಹೊಸ್ತಿಲ ಪೂಜೆಯನ್ನ ಬೆಳಿಗ್ಗೆ ಮತ್ತು ಸಾಯಂಕಾಲ ಎರಡೂ ಸಮಯದಲ್ಲೂ ಮಾಡ್ಬೇಕು. ಬೆಳಿಗ್ಗೆ ತುಂಬಾ ಸರಳವಾಗಿ ಮಾಡ್ಕೊಂಡ್ರು ನಡೀತೆ, ಆದ್ರೆ ಸಾಯಂಕಾಲದ ಸಮಯದಲ್ಲಿ ಮತ್ತೆ ನಾವು ಹೊಸ್ತಿಲನ್ನ ಒರೆಸಿ ಅರಿಶಿನ ಕುಂಕುಮವನ್ನ ಇಟ್ಟು ರಂಗೋಲಿಯನ್ನ ಇಟ್ಟು ಹೂಗಳನ್ನ ಇಡ್ಬೇಕು. ಅದೇ ರೀತಿ ನಾವು ಒಂದು ತುಂಬಿದ ಚೆಂಬನ್ನ ಈ ರೀತಿ ಕಳಸ ಅಂತನಾದ್ರು ಇಡ್ಬೋದು, ಅಥವಾ ನೀವು ಒಂದು ಚೆಂಬಿನಲ್ಲಿ ನೀವು ನೀರನ್ನ ಇಟ್ಟು ಅದಕ್ಕೆ ಒಂದು ಹೂನ ಇಟ್ಟು ನಾವು ತಾಂಬೂಲವನ್ನ ಮರಿದಲ್ಲೇ ಇಡಬೇಕು. ಅಂದ್ರೆ ವೀಳ್ಯದೆಲೆ, ಅಡಿಕೆ, ಹಾಗೆ ಒಂದ್ ರೂಪಾಯಿ ಕಾಯಿನು, ಅದೇ ರೀತಿ ನಾಲ್ಕು ಬಳೆ, ಹಾಗೇನೆ ಅದ್ರ ಮೇಲೆ ಎರಡು ಬಾಳೆಹಣ್ಣ ಇಡಬೇಕು. ಹಾಗೇನೆ ಎರಡು ತುಪ್ಪದ ದೀಪಗಳನ್ನ, ಮಣ್ಣಿನ ದೀಪಗಳನ್ನ ನಾವು ಚೆನ್ನಾಗಿ ತೊಳೆದು ಅದಕ್ಕೂ ಅರಿಶಿಣ ಕುಂಕುಮವನ್ನ ಇಟ್ಟು ದೀಪವನ್ನ ಹಚ್ಚಬೇಕು. ಇಷ್ಟು ರೀತಿ ಸರಳವಾಗಿ ನಾವು ಹೊಸ್ತಿಲ ಪೂಜೆಯನ್ನ ಮಾಡ್ಬೇಕು. ಅದೇ ರೀತಿ ನೀವು ಪ್ರತಿನಿತ್ಯನೂ ಕೂಡ ಕಾಯಿ ಒಡೆದು ಹೊಸ್ತಿಲಿಗೆ ಪೂಜೆಯನ್ನ ಮಾಡ್ತೀವಿ ಅಂದ್ರೆ ಹಾಗೂ ಕೂಡ ಮಾಡಬಹುದು. ಅಥವಾ ನೀವು ಕಾಯಿ ಒಡೆದು ಪೂಜೆಯನ್ನ ಮಾಡೋದಿಲ್ಲ, ಈ ರೀತಿ ಸರಳವಾಗಿ ಅರಿಶಿಣ ಕುಂಕುಮ ಇಟ್ಟು ರಂಗೋಲಿಯನ್ನ ಹಾಕಿ ನೀವು ನೈವೇದ್ಯ ಅಂತ ಏನಾದ್ರೂ ಸರಿ ಬಾಳೆಹಣ್ಣೆ ಇಡಬೇಕು ಅಂತ ಏನಿಲ್ಲ, ಪ್ರತಿನಿತ್ಯ ಒಂದೊಂದು ರೀತಿಯ ಹಣ್ಣುಗಳನ್ನ ಇಟ್ಟು ಪೂಜೆಯನ್ನ ಮಾಡಬಹುದು. ಆದ್ರೆ ಮರಿದೆಲೆ ಹೊಸ್ತಿಲ ಮುಂದೆ ಎರಡು ತುಪ್ಪದ ದೀಪಗಳನ್ನ ಹಚ್ಚಿಡೋದನ್ನ ಮರಿಬಾರ್ದು. ದೀಪ ಧೂಪ ನೈವೇದ್ಯವನ್ನ ತೋರಿಸ್ಬೇಕು. ಹಾಗೆ ಮಂಗಳಾರತಿಯನ್ನು ಕೂಡ ನಾವು ಹೊಸ್ತಿಲಿಗೆ ಮಾಡ್ಬೇಕು. ಪ್ರತಿನಿತ್ಯ ಸಾಯಂಕಾಲದ ಸಮಯದಲ್ಲಿ ನವರಾತ್ರಿಯಲ್ಲಿ ಈ ರೀತಿಯಾಗಿ ನಾವು ಸರಳವಾಗಿ ಪೂಜೆಯನ್ನ ಮಾಡ್ಬೇಕು. ನೀವು ಇಷ್ಟು ಪೂಜೆಯನ್ನ ಮಾಡೋದಿಕ್ಕೆ ಆಗೋದೇ ಇಲ್ಲ, ಕಾಯಿಯನ್ನ ಒಡೆಯೋದಿಕ್ಕಾಗಲ್ಲ, ಅಥವಾ ನಾವು ಪ್ರತಿನಿತ್ಯವೂ ಕೂಡ ನೈವೇದ್ಯವನ್ನ ಇಡೋದಿಕ್ಕೆ ಆಗೋದೇ ಇಲ್ಲ ಅನ್ನೋರು ನೀವು ಹೊಸ್ತಿಲನ್ನ ತೊಳೆದು ರಂಗೋಲಿಯನ್ನ ಹಾಕಿ ಅರಿಶಿನ ಕುಂಕುಮವನ್ನ ಇಟ್ಟು ಎರಡು ಗಂಧದ ಕಡ್ಡಿ ಹಚ್ಚಿದ್ರು ಕೂಡ ನಡೆಯುತ್ತೆ.
ದುರ್ಗಾದೇವಿ ಪ್ರತಿಯೊಬ್ಬರು ಅವರ ಅನುಕೂಲಕ್ಕೆ ತಕ್ಕಂತೆ ಭಕ್ತಿಯಿಂದ ಮಾಡುವ ಪೂಜೆಯನ್ನ ಖಂಡಿತವಾಗ್ಲೂ ಕೂಡ ಸ್ವೀಕರಿಸ್ತಾರೆ. ಹಾಗಾಗಿ ಪ್ರತಿಯೊಬ್ರು ಕೂಡ ಹೊಸ್ತಿಲ ಪೂಜೆಯನ್ನ ಮಾಡಿ. ಹಾಗೇನೆ ಎಡಗಡೆ ಮತ್ತೆ ಬಲಗಡೆ ಹೊಸ್ತಿಲಿಗೆ ಈ ರೀತಿಯಾಗಿ ನೀವು ಅರಿಶಿಣ ಕುಂಕುಮವನ್ನ ಇಟ್ಟು ನೀವು ಕುಂಕುಮವನ್ನ ಇಡಬೇಕು. ಹಾಗೇನೆ ಅದ್ರ ಮೇಲೆ ಅರಿಶಿಣ ಕುಂಕುಮದಿಂದ ನೀವು ಗೆರೆಯನ್ನ ಎಳಿಬೇಕು. ಈ ರೀತಿಯಾಗಾದ್ರೂ ಇರ್ಬೋದು. ಒಂಬತ್ತು ದಿನ ಪ್ರತಿನಿತ್ಯವೂ ಕೂಡ ಇದೇ ರೀತಿಯಾಗಿ ಇಡ್ತಾ ಬರ್ಬೇಕು. ಎಡಗಡೆ ಮತ್ತೆ ಬಲಗಡೆ ಎರಡೂ ಹೊಸ್ತಿಲ ಪಟ್ಟಿಗೂ ಕೂಡ ನಾವು ಈ ರೀತಿಯಾಗಿ ಇಡಬಹುದು. ಅಥವಾ ನಿಮ್ಗೆ ಈ ರೀತಿ ಇಡೋದಿಕ್ಕೆ ಬರಲ್ಲ ಅನ್ನೋರು ನೋಡಿ ಈ ರೀತಿಯಾಗಿ ನೀವು ಫಸ್ಟ್ ಶ್ರೀಗಂಧವನ್ನ ಇಡಿ, ಅದ್ರ ಮೇಲೆ ಅರಿಶಿಣ ಮತ್ತೆ ಕುಂಕುಮವನ್ನ ಇಟ್ಟು ಮತ್ತೆ ಅರಿಶಿಣ ಕುಂಕುಮದಿಂದ ಒಂದು ಅಡ್ಡಗೆರೆಯನ್ನ ಎಳಿಬೇಕು. ಎರಡನೇ ದಿನಕ್ಕೂ ಅಷ್ಟೇ ಸೇಮ್ ಹೀಗೆ ಪ್ರತಿನಿತ್ಯವೂ ಕೂಡ ಶ್ರೀಗಂಧ, ಕುಂಕುಮ, ಅರಿಶಿಣವನ್ನ ಇಟ್ಟು ಮತ್ತೆ ಅರಿಶಿಣ ಕುಂಕುಮದಿಂದ ಒಂದು ಅಡ್ಡಗೆರೆಯನ್ನ ಎಳಿಬೇಕು. ಒಂಬತ್ತು ದಿನನೂ ಕೂಡ ಇದೇ ರೀತಿಯಾಗಿ ನೀವು ಗೆರೆಗಳನ್ನ ಎಳಿತಾ ಹೋಗ್ಬೇಕು. ಒಂಬತ್ತು ದಿನಕ್ಕೆ ಇದು ಮುಕ್ತಾಯ ಆಗುತ್ತೆ. ಅಂದ್ರೆ ಒಂಬತ್ತು ದಿನಕ್ಕೆ ನಿಮ್ಗೆ ಮೂರು ಬಟ್ಟು ಇಟ್ರೆ ನಿಮ್ಗೆ ಇಪ್ಪತ್ತೇಳು ಬರುತ್ತೆ. ಇಪ್ಪತ್ತೇಳು ಅಂದ್ರೆ ಇನ್ನು ಕೆಲವೊಬ್ರು ಹೇಳ್ತಾರೆ ಒಂಬತ್ತು ದಿನಕ್ಕೆ ಒಂಬತ್ತು ಬಟ್ಟುಗಳು ಬರ್ಬೇಕು ಅಂತ. ಖಂಡಿತವಾಗ್ಲೂ ಕೂಡ ನೀವು ಶ್ರೀಗಂಧ, ಅರಿಶಿಣ, ಕುಂಕುಮ ಒಂದರ ಮೇಲೆ ಒಂದು ಇಡ್ತಾ ಹೋದ್ರೆ ಅದು ಒಂಬತ್ತು ಬರುತ್ತೆ. ಅಥವಾ ನೀವು ಸಪ್ರೇಟ್ ಆಗಿ ನೀವು ಒಂದರ ಮೇಲೊಂದೇ ಒಂದರ ಮೇಲೊಂದು ಸ್ವಲ್ಪ ಸ್ಪೇಸ್ ನ ಕೊಟ್ಟು ನೀವು ಶ್ರೀಗಂಧ, ಕುಂಕುಮ, ಅರಿಶಿಣವನ್ನ ಇಡ್ತಾ ಬಂದ್ರೆ ಅದು ಕೂಡ ಒಂಬತ್ತು ದಿನಕ್ಕೆ ಇಪ್ಪತ್ತೇಳು ಬರುತ್ತೆ. ಎರಡು ಪ್ಲಸ್ ಏಳು ಒಂಬತ್ತಾಗುತ್ತೆ. ಈ ರೀತಿಯಾಗೂ ಕೂಡ ಇಡ್ಬೋದು. ಅಥವಾ ನಿಮ್ಗೆ ತುಂಬಾ ಕನ್ಫ್ಯೂಷನ್ ಆಗ್ತಿದೆ ಈ ರೀತಿ ಇಡೋದಿಕ್ಕೆ ಅಂದ್ರೆ ನೋಡಿ ಇಲ್ಲಿ ನಾನು ತೋರಿಸುವ ರೀತಿಲಿ ಮೊದಲು ಕುಂಕುಮವನ್ನ ಮಧ್ಯದಲ್ಲಿ ಇಡಿ, ಮೇಲೆ ಕೆಳಗಡೆ ಅರಿಶಿಣ ಕುಂಕುಮವನ್ನ ಹಚ್ಬೋದು ಅಡ್ಡಗೆರೆಯಾಗಿ. ಅದ್ರ ಮೇಲೆ ನಾವು ಸುತ್ತಲೂ ಕೂಡ ನಾಲ್ಕು ಬೊಟ್ಟುಗಳನ್ನ ಇಟ್ಟು ಮಧ್ಯದಲ್ಲಿ ಒಂದು ಕುಂಕುಮದಿಂದ ಬಟ್ಟನ್ನ ಇಡ್ಬೇಕು. ತಿರ್ಗಾ ಮಾರನೇ ದಿನಕ್ಕೆ ಅಡ್ಡಗೆರೆಗಳನ್ನ ಕುಂಕುಮವನ್ನ ಬರೆದು ಅದ್ರ ಮಧ್ಯದಲ್ಲಿ ನಾವು ಅರಿಶಿಣವನ್ನ ಇಟ್ಟು ಮತ್ತೆ ಸುತ್ತಲೂ ಕೂಡ ಅರಿಶಿಣದಿಂದ ಬರೆದು ಮಧ್ಯದಲ್ಲಿ ಕುಂಕುಮವನ್ನ ಇಡಬೇಕು. ಇದೇ ರೀತಿ ಒಂಬತ್ತು ದಿನಕ್ಕೂ ಕೂಡ ನಾವು ಈ ರೀತಿ ಪೂಜೆಯನ್ನ ಮಾಡಬಹುದು, ಬಟ್ಟುಗಳನ್ನ ಇಡಬಹುದು. ಮೂರೂ ರೀತಿಯಲ್ಲೂ ಕೂಡ ನೀವು ಹೊಸ್ತಿಲ ಪೂಜೆಯನ್ನ ನವರಾತ್ರಿಯಲ್ಲಿ ಮಾಡಬಹುದು. ನಿಮ್ಗೆ ಯಾವ್ದು ತುಂಬಾ ಸರಳ ಅನ್ಸುತ್ತೆ, ಅನುಕೂಲ ಅನ್ಸುತ್ತೆ ಅದನ್ನ ನೀವು ಮಾಡಿ. ಯಾವುದೇ ರೀತಿಯ ಗೊಂದಲವನ್ನ ಮಾಡ್ಕೋಬೇಡಿ. ಇದೆಲ್ಲ ನಮ್ಗೆ ತುಂಬಾ ಕನ್ಫ್ಯೂಷನ್ ಆಗುತ್ತೆ ಅಂದ್ರೆ ನೀವು ಅರಿಶಿಣ ಕುಂಕುಮ ಒಂದೊಂದು ಬಟ್ನ ಪ್ರತಿನಿತ್ಯವೂ ಕೂಡ ಇಡ್ತಾ ಬನ್ನಿ. ಒಂಬತ್ತು ದಿನಕ್ಕೆ ಒಂಬತ್ತು ಬಟ್ಟುಗಳು ಆಗುತ್ತೆ. ಇಷ್ಟು ಸರಳವಾಗಿ ನೀವು ಪ್ರತಿನಿತ್ಯ ಸಾಯಂಕಾಲ ನವರಾತ್ರಿಯಲ್ಲಿ ಪೂಜೆಯನ್ನ ಮಾಡಿದ್ರೆ ಸಾಕು, ದುರ್ಗಾದೇವಿ ಪ್ರತಿಯೊಬ್ಬರಿಗೂ ಕೂಡ ಒಳ್ಳೇದನ್ನ ಮಾಡ್ತಾರೆ. ಮನೆಗೆ ಹೊಸ್ತಿಲ ಪೂಜೆಯನ್ನ ಮಾಡೋದ್ರಿಂದ ಆರೋಗ್ಯ, ಆಯಸ್ಸು, ಸುಖ, ಸಂತೋಷ, ನೆಮ್ಮದಿ ಪ್ರತಿ ಒಂದನ್ನು ಕೂಡ ದುರ್ಗಾದೇವಿ ನವರಾತ್ರಿಯಲ್ಲಿ ಕರುಣಿಸ್ತಾಳೆ ಅಂತ ನಂಬಲಾಗಿದೆ ಸ್ನೇಹಿತರೆ. ಹಾಗಾಗಿ ಪ್ರತಿಯೊಬ್ರು ಕೂಡ ತಪ್ಪಲೆ ಮನೆ ಮುಂದೆ ತುಪ್ಪದ ದೀಪವನ್ನ ಹಚ್ಚಿಡಿ, ರಂಗೋಲಿಯನ್ನ ಹಾಕಿ ಹೊಸ್ತಿಲ ಪೂಜೆಯನ್ನ ಮಾಡಿ. ಕೆಲವೊಬ್ರು ಕೇಳ್ತಿರ್ತಾರೆ, ನಾವು ಮೇನ್ ಡೋರ್ ಹೊಸ್ತಿಲಿಗೆ ಮಾತ್ರ ಪೂಜೆಯನ್ನ ಮಾಡ್ಬೇಕಾ, ದೇವ್ರ ಮನೆ ಹಾಗೇನೆ ಅಡಿಗೆ ಮನೆಯಲ್ಲೂ ಕೂಡ ಹೊಸ್ತಿಲಿದೆ, ಅಲ್ಲಿಗೂ ಕೂಡ ಪೂಜೆಯನ್ನ ಮಾಡ್ಬೇಕಾ ಅಂತ. ನಿಮ್ಗೆ ಸಮಯವಿದೆ, ನಾವು ಮಾಡ್ತೀವಿ ಅಂತ ಅಂದ್ರೆ ಖಂಡಿತವಾಗ್ಲೂ ನಿಮ್ಮ ಮನೆಯಲ್ಲಿ ಎಷ್ಟು ಬಾಗಿಲಿದೆಯೋ ಅಷ್ಟೂ ಬಾಗಿಲಿಗೂ ಕೂಡ ನೀವು ಈ ರೀತಿ ಅಲಂಕಾರವನ್ನ ಮಾಡಬಹುದು.
ನಿಮ್ಗೆ ಅನುಕೂಲ ಇಲ್ಲ ಅಷ್ಟೊಂದು, ಯಾಕಂದ್ರೆ ಕೆಲವೊಬ್ರು ಬಾಡಿಗೆ ಮನೇಲಿ ಇರ್ತಾರೆ, ಆ ರೀತಿ ಎಲ್ಲ ಮಾಡೋದಕ್ಕೆ ಓನರ್ಗಳು ಅವಕಾಶವನ್ನ ಮಾಡಿಕೊಡೋದಿಲ್ಲ. ಅಂತವ್ರು ನೀವು ಮೇನ್ ಡೋರ್ ಹತ್ರ ಮಾಡಿದ್ರೆ ಸಾಕು, ಅಥವಾ ದೇವರ ಮನೆ ಏನು ಹೊಸ್ತಿಲು ಇರುತ್ತೆ ಅಲ್ಲೂ ಮಾಡಿದ್ರೆ ಸಾಕು. ಅದೇ ರೀತಿ ತುಳಸಿ ಮುಂದೆನೂ ಅಷ್ಟೇ ನಾವು ರಂಗೋಲಿಯನ್ನ ಹಾಕಿ ತುಳಸಿಗೆ ಅರಿಶಿಣ ಕುಂಕುಮವನ್ನ ನಾವು ಇಟ್ಟು ಅಲ್ಲೂ ಕೂಡ ಒಂದು ತುಪ್ಪದ ದೀಪವನ್ನ ಹಚ್ಚಿಡ್ಬೇಕು. ಪ್ರತಿನಿತ್ಯವೂ ಕೂಡ ಒಂಬತ್ತು ದಿನ ಈ ರೀತಿಯಾಗಿ ಮಾಡ್ತಾ ಬನ್ನಿ, ತುಂಬಾನೇ ಒಳ್ಳೇದಾಗುತ್ತೆ. ನವರಾತ್ರಿ ಅಂದ್ರೆ ನಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ ಕೆಟ್ಟದರ ಮೇಲೆ ಒಳ್ಳೆಯದರ ವಿಜಯವನ್ನ ಸಾಧಿಸುವ ಒಂದು ದಿನ ಅಂತಾನೆ ಹೇಳ್ಬೋದು. ಹಾಗಾಗಿ ನಮ್ಮ ಮನೆಯಲ್ಲಿ ಯಾವುದೇ ರೀತಿಯ ಒಂದು ನೆಗೆಟಿವ್ ಎನರ್ಜಿ ಇರ್ಲಿ ಅಥವಾ ವಾಮಾಚಾರದ ಪ್ರಯೋಗವಿರ್ಲಿ ಅಥವಾ ಯಾವುದೇ ಒಂದು ಮನೆಯಲ್ಲಿ ಸಮಸ್ಯೆಗಳಿರ್ಲಿ, ನಾವು ನಮ್ಮ ಮನೆ ದೇವರು ಕುಲದೇವರನ್ನ ನೆರೆದು ದೇವಿಯನ್ನ ಮನಸ್ಸಲ್ಲಿ ನಾವು ಅರಸ್ಕೊಂಡು ಪ್ರತಿನಿತ್ಯವೂ ಕೂಡ ಈ ರೀತಿ ನವರಾತ್ರಿಯಲ್ಲಿ ಪೂಜೆಯನ್ನ ಮಾಡ್ತಾ ಬಂದ್ರೆ ಎಂಥದ್ದೇ ಕಠಿಣ ಸಮಸ್ಯೆಗಳಿರ್ಲಿ, ಆರ್ಥಿಕ ಸಮಸ್ಯೆಗಳಾಗಿರ್ಬೋದು ಅಥವಾ ಒಂದು ದಾಂಪತ್ಯದ ಸಮಸ್ಯೆಗಳಾಗಿರ್ಬೋದು ಅಥವಾ ಮಕ್ಕಳಲ್ಲಿ ಒಂದು ಸಂತಾನ ದೋಷ ಆಗಿರ್ಬೋದು, ಯಾವುದೇ ರೀತಿ ಎಲ್ಲಾ ಸಮಸ್ಯೆಗಳಿಗೂ ಒಂದು ದುರ್ಗಾದೇವಿಯ ಆಶೀರ್ವಾದ ಇದ್ರೆ ಪ್ರತಿ ಒಂದು ಕಷ್ಟವೂ ಕೂಡ ಕಳೆಯುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ನವರಾತ್ರಿಯಲ್ಲಿ ಪ್ರತಿ ಒಂದು ಸಮಸ್ಯೆಗಳಿಗೂ ಕೂಡ ಪರಿಹಾರ ಅನ್ನೋದು ಪೂಜೆಯ ಮುಖಾಂತರ ದೊರೆಯುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಪ್ರತಿಯೊಬ್ರು ಕೂಡ ತುಂಬಾನೇ ಸರಳವಾಗಾದ್ರೂ ಸರಿ ಹೊಸ್ತಿಲ ಪೂಜೆಯನ್ನ ಸಾಯಂಕಾಲದ ಸಮಯದಲ್ಲಿ ಮಾಡಿ ಸ್ನೇಹಿತರೆ. ನಾವು ಮಾಡುವಂತ ಪೂಜೆ ನೀತಿ ನಿಯಮಗಳಿಂದ ಒಳ್ಳೆ ಸಮಯದಲ್ಲಿ ಮಾಡಿದ್ರೆ ಖಂಡಿತವಾಗ್ಲೂ ಒಂದಲ್ಲ ಒಂದಿನಕ್ಕೆ ಫಲ ಕೊಟ್ಟೇ ಕೊಡುತ್ತೆ. ಹಾಗಾಗಿ ಪ್ರತಿಯೊಬ್ರು ಕೂಡ ನಂಬಿಕೆ ಇಟ್ಟು ಹೊಸ್ತಿಲ ಪೂಜೆಯನ್ನ ನವರಾತ್ರಿಯಲ್ಲಿ ಮಾಡಿ. ಇವತ್ತಿನ ಈ ಚಿಕ್ಕ ಮಾಹಿತಿ ನಿಮ್ಗೆಲ್ಲ ಇಷ್ಟ ಆಗಿದ್ರೆ, ಯಾರೆಲ್ಲ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರು ಪ್ಲೀಸ್ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ ಸ್ನೇಹಿತರೆ. ಮುಂದಿನ ವಿಡಿಯೋಗಳಲ್ಲಿ ಹೆಚ್ಚಿನ ಮಾಹಿತಿಯೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನಮ್ಮ ಚಾನಲ್ ಇರೋ ಪ್ರತಿಯೊಂದು ಉಪಯುಕ್ತ ಮಾಹಿತಿನ ನೋಡ್ತೀರಿ, ನಮಗೆ ಹೀಗೆ ಸಪೋರ್ಟ್ ಮಾಡ್ತೀರಿ. Thank you.